ಗುಂಡಿ ಬಿದ್ದ ರಸ್ತೆಯಲ್ಲಿ ನಾಟಿ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದ ಹೊನ್ನೇನಹಳ್ಳಿ ಗ್ರಾಮಸ್ಥರು. ಕೆಆರ್ಪೇಟೆ ತಾಲೂಕಿನ ಹಕ್ಕಿಹೆಬ್ಬಾಳು ಹೋಬಳಿಯ ಹೊನ್ನೇನಹಳ್ಳಿ ಗ್ರಾಮದ ರಸ್ತೆಯಲ್ಲಿ ನಾಟಿ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದರು. ನಂತರ ಮಾತನಾಡಿದ ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ವಿನುತಾ ಸುರೇಶ್ ರವರು, ಮಾಜಿ ಸ್ಪೀಕರ್ ದಿವಂಗತ ಕೃಷ್ಣಾರವರ ಕಾಲದಿಂದಲೂ ರಸ್ತೆ ಇಲ್ಲ. ಇಲ್ಲಿಯವರೆಗೂ ತಾಲೂಕಿನ ಕ್ಷೇತ್ರದಲ್ಲಿ ಗೆದ್ದ ಶಾಸಕರು, ಸಚಿವರು ಯಾರೂ ಕೂಡ ತಲೆ ಕೆಡಿಸಿಕೊಂಡಿಲ್ಲ. ಗ್ರಾಮದಲ್ಲಿ ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರ ಚುನಾವಣೆಯನ್ನು ಬಹಿಷ್ಕಾರ ಮಾಡಲು ಮುಂದಾಗಿದ್ದರು. ನಂತರ ಕ್ಷೇತ್ರದ ರಾಜಕೀಯ ಪಕ್ಷಗಳ ಮುಖಂಡರು ಚುನಾವಣೆಯನ್ನು ಬಹಿಷ್ಕಾರ ಮಾಡಬೇಡಿ, ಮುಂದೆ ನಿಮ್ಮ ಗ್ರಾಮದ ರಸ್ತೆ ಕಾಮಗಾರಿಯನ್ನ ಮಾಡಿಸುತ್ತೇವೆ ಎಂದು ಆಶ್ವಾಸನೆ ನೀಡಿ ಇಲ್ಲಿಯವರೆಗೂ ಯಾರೂ ಸಹ ತಿರುಗಿ ನೋಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಶೇಖರ್, ಶಿವು, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಂಜು, ರವಿ, ರಂಗೇಗೌಡ, ಪ್ರೇಮ, ಕಾಳಯ್ಯ, ಚಲುವಯ್ಯ ಗ್ರಾಮಸ್ಥರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆ ಅಕ್ಕಿಹೆಬ್ಬಾಳು ಹೋಬಳಿ ಕೆಆರ್ಪೇಟೆ ತಾಲೂಕಿನ ಹೊನ್ನೇನಹಳ್ಳಿಯಲ್ಲಿ ಎಷ್ಟು ಸುಮಾರು ಸ್ಪೀಕರ್ ಅವರು ಕೃಷ್ಣ ಅವರು ಸ್ಪೀಕರ್ ಆಗಿದ್ದಾಗಿಂದ ಈ ರೋಡ್ ಆಗಿಲ್ಲ ಸರ್. ಅವ್ರ ಕಾಲದಲ್ಲಿ ಮಾತ್ರ ಕೃಷ್ಣ ಅವ್ರು ಮಾತ್ರ ಈ ರೋಡ್ನ ಮಾಡಿಸಿದ್ದು. ಆವಾಗಿಂದ ಯಾವ್ದೇ ಶಾಸಕರು ಗೆದ್ರು ಕೂಡ ಈ ರೋಡ್ನ ಮಾಡ್ಸಿಲ್ಲ ಸರ್. ಆಲೇನಹಳ್ಳಿಯಿಂದ ಹಿಡಿದು ಮಂದಗೆರೆ ತನಕ 5 ಕಿಲೋಮೀಟರ್ ರೋಡ್ನ ಯಾರು ಮಾಡ್ಸಿಲ್ಲ. ಮಕ್ಳು ಇಲ್ಲಿಂದ ಸರ್ 50 ಮಕ್ಳು ಶಾಲೆಗೆ ಹೋಗ್ತವೆ ಸರ್ ಆಲೇನಹಳ್ಳಿಗೆ. ಈ ಗುಂಡಿ ಒಳಗೆ ಹೆಂಗ್ ಸರ್ ಮಕ್ಳು ಶಾಲೆಗೆ ಹೋಗ್ತವೆ? ಬಸ್ಗಳು ಬರಲ್ಲ ಸರ್, ಮಕ್ಳು ನಡ್ಕೊಂಡ್ ಹೋಗ್ತಾರೆ. ಆಮೇಲೆ ಯಾವ್ದೇ ಶಾಸಕರು ಕೂಡ ಇಲ್ಲಿಗೆ ಗಮನ ಹರಿಸ್ತಿಲ್ಲ ಸರ್. ನಾವು ಕೂಡ ಮುಖ್ಯಮಂತ್ರಿಗಳಿಗೆ ಲೆಟರ್ ಕೊಟ್ಟಿದೀವಿ, ಶಾಸಕರಿಗೆ ಲೆಟರ್ ಕೊಟ್ಟಿದೀವಿ ಸರ್. ಆದ್ರೂ ಯಾರು ಕ್ರಮ ತಗೋತಾ ಇಲ್ಲ. ಈ ಹಳ್ಳದಲ್ಲಿ ಮಳೆ ಬಂದ್ರಂತೂ ನಾವು ಹೋಗಕ್ಕಾಗಲ್ಲ ಸರ್. ನಾವು ಕೂಡ ಈ ಗ್ರಾಮದಲ್ಲೇ ಹುಟ್ಟು ಎಜುಕೇಟೆಡ್ ಆಗಿದ್ದು, ನಾವು ನೋಡ್ದಾಗಿಂದನೂ ಈ ಗ್ರಾಮದಲ್ಲಿ ರೋಡ್ ಇಲ್ಲ ಸರ್. ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ. ಶಾಸಕರು ದಯಮಾಡಿ ಈ ಕಡೆ ಗಮನ ಹರಿಸ್ಬೇಕು ಸರ್. ವಿನುತಾ ಸುರೇಶ್ ಅಂತ ಹೇಳಿ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯ ಸರ್.
ನಮಸ್ತೆ ಎಲ್ಲರಿಗೂ. ಇವತ್ತೇನಪ್ಪಾ ಅಂತಂದ್ರೆ ಈ ಒಂದು ನಾವು ಮಾಧ್ಯಮ ಮಿತ್ರರ ಮುಂದೆ ಹಂಚ್ಕೊಳ್ತಿರೋ ವಿಷಯ ಏನಪ್ಪಾ ಅಂತಂದ್ರೆ, ಕೆಆರ್ಪೇಟೆ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ, ಅಕ್ಕಿಹೆಬ್ಬಾಳು ಹೋಬಳಿ, ಮಂಡ್ಯ ಡಿಸ್ಟಿಕ್ಕು. ಈ ಒಂದು ಪುಟ್ಟ ಹಳ್ಳಿಯಲ್ಲಿ ನಾವು ಕೂಡ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ ಈ ತಾಲೂಕಿನ ಶಾಸಕರುಗಳಿಗೆ. ಹಿಂದೆ ಇದ್ದಂಥ ಶಾಸಕರು ಕೂಡ ಇಲ್ಲಿ ಬಂದಾಗ, ಗ್ರಾಮಕ್ಕೆ ಬಂದಾಗಲೂ ಕೂಡ ಮನವಿ ಮಾಡ್ಕೊಂಡು ಅವ್ರಿಗೆ ವಿಶ್ವಾಸವನ್ನು ಇಟ್ಟು ಕೇಳ್ಕೊಂಡಿದ್ದೀವಿ, ಸರ್ ಈ ಗ್ರಾಮದಲ್ಲಿ ಒಂದು ರೋಡಿನ ವ್ಯವಸ್ಥೆ ಮಾಡ್ಕೊಡಿ, ತುಂಬಾ ಕಷ್ಟ ಆಗ್ತಾ ಇದೆ, ಯಾಕಂದ್ರೆ ಮಕ್ಕಳು ಮಹಿಳೆಯರು ಓಡಾಡೋದು ತುಂಬಾನೇ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಕೊಂಡ್ರು ಕೂಡ ಅವರು ಸುಮಾರು 15 ವರ್ಷಗಳ ಕಾಲ ಶಾಸಕರಾಗಿದ್ರು ನಮ್ಮ ನಾರಾಯಣಗೌಡರು ಕೂಡ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಅವರು ಕೂಡ ಈ ಕಡೆ ಗಮನ ಹರಿಸ್ಲಿಲ್ಲ. ಆದ್ರೆ ನಮ್ಮ ಈಗಿರ್ತಕ್ಕಂಥ ಶಾಸಕರು ಕೂಡ ಅವ್ರ ಹತ್ರನೂ ಕೂಡ ನಾವು ಗಮನ ಕೇಳ್ಕೊಂಡಿದ್ದೇವೆ. ಸರ್ ದಯಮಾಡಿ ಹೊನ್ನೇನಹಳ್ಳಿ ಗ್ರಾಮ, ಈ ಗ್ರಾಮದಲ್ಲಿ ಸುಮಾರು 1000 ಜನ ವೋಟರ್ಸ್ ಇದ್ದಾರೆ ಇಲ್ಲಿ. ಯಾಕೆಂದ್ರೆ ಪ್ರತಿದಿನ ಹಾಲೇನಹಳ್ಳಿಯಿಂದ ಹಿಡಿದು ಮೂಡ್ನಹಳ್ಳಿಯಿಂದ ಹಿಡಿದು ಈ ಮಂದಗೆರೆ ತನಕನೂ ಕೂಡ ಪ್ರತಿದಿನ ಈ ಗ್ರಾಮದಲ್ಲಿ ಓಡಾಡ್ತಾರೆ ಜನಗಳು. ಈ ಓಡಾಡುವಂತ ಪಬ್ಲಿಕ್ಸ್ಗೆ ತುಂಬಾ ತೊಂದರೆ ಆಗ್ತಾ ಇದೆ, ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಕೊಂಡ್ರು ಕೂಡ ಇವತ್ತು ಈ ಕಡೆ ಗಮನ ಹರಿಸ್ತಾ ಇರೋದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಯಾಕೆ ನಾವು ನಮ್ಮ ಓಟ್ಗಳು ಬೇಡವಾ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಲಾಸ್ಟ್ ನಾವು ಹಿಂದೆನೂ ಕೂಡ ಒಂದು ತೀರ್ಮಾನ ತಗೊಂಡಿದ್ದು, ತಾಲೂಕು ಮಟ್ಟದಲ್ಲ ಇಡೀ ದೇಶಕ್ಕೆ ಗೊತ್ತಾಗಬೇಕು ಅಂತ ಹೇಳಿ ನಾವು ಏನು MLA ಚುನಾವಣೆ ಬಂತು, ಆ ಚುನಾವಣೆನ ಬಹಿಷ್ಕಾರ ಮಾಡಬೇಕು ಅಂತ ನಿರ್ಧಾರನ ತಗೊಂಡಿದ್ದು. ಆಗ ಗ್ರಾಮದಲ್ಲೆಲ್ಲ ಕೂತಿ ನಾವು ಪ್ಲಾನ್ ಮಾಡಿ, ಬೇಡ ಈ ಸತಿ ಇವ್ರು ಗೆದ್ದು ಬಂದ್ರೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಮಾಡ್ಕೊಡ್ತಾರೆ ಅಂತ ಹೇಳಿ ನಾವು ಎಲ್ಲರೂ ಕೂಡ ಸೇರಿ ಒಟ್ಟಾಗಿ ವೋಟ್ ಮಾಡ್ಕೊಟ್ಟಿದೀವಿ. ಏನಕ್ಕೆ ಈ ನಮ್ಮ ಊರನ್ನ ಕಡೆಗಣಿಸ್ತಾವ್ರ ಅಂತ ದಯಮಾಡಿ ಗೊತ್ತಾಗ್ತಾ ಇಲ್ಲ ನಮ್ಗೆ. ದಯಮಾಡಿ ಶಾಸಕರು ನಿಮ್ ಮುಂದೆ ಕೈ ಮುಗಿದು ಬೇಡ್ಕೊಳ್ತಾ ಇದೀವಿ, ದಯಮಾಡಿ ಈ ರೋಡನ್ನ ಒಂದು ಕಂಪ್ಲೀಟ್ ಮಾಡ್ಕೊಡಿ ಅಂತ ವಿನಂತಿ ಮಾಡ್ಕೊಳ್ತಾ ಇದೀವಿ. ನನ್ನ ಹೆಸರು ಶೇಖರ್ ಅಂತ.